ಕೆರೆಗಳಲ್ಲಿ ಈಗಾಗಲೇ ಏನು ವೆಂಗಯ್ಯನ ಏತ ನೀರಾವರಿ ಯೋಜನೆ ಅಡಿಯಲ್ಲಿ ಈಗಾಗಲೇ 43 MLD 38 ಕೆರೆಗಳಿಗೆ ತುಂಬಿಸಂತ ಕೆಲಸ ಈಗಾಗಲೇ ಪ್ರಾರಂಭ ಆಗಿ ಪಂಪಿಂಗ್ ಆಗಿ ಕೊಳತು ನಮ್ಮ ಕೊರಳೂರಲ್ಲಿರ್ತಕ್ಕಂಥ ಕೆರೆಗೆ ನೀರು ತುಂಬಿದೆ. ಪಕ್ಕದಲ್ಲಿ ಅಪ್ಪಾಜಿಪುರ ಕೆರೆಗೆ ನೀರು ತುಂಬಿದೆ. ಅದೇ ರೀತಿಯಲ್ಲಿ ಬಿಸ್ನಳ್ಳಿ ಚಿಕ್ಕೆರೆಗೂ ಕೂಡ ಇವತ್ತು ನೀರು ತುಂಬಿಸಂತ ಕೆಲಸ ನಾನು ಮಾಡ್ತಾ ಇದೀವಿ. ವಾಗ್ಟಾ ಕೆರೆಗೆ ನೀರು ತುಂಬಿಸಂತ ಕೆಲಸ ಮಾಡ್ತಾ ಇದೀವಿ. 38 ಕೆರೆಗಳ ಪೈಕಿ ಈಗಾಗಲೇ ಸುಮಾರು 20 ಕೆರೆಗಳಲ್ಲಿ ನಾವು ವೆಂಗಯ್ಯನ ಏತ ನೀರಾವರಿ ಯೋಜನೆ ಅಡಿಯಲ್ಲಿ ನೀರು ತುಂಬಿಸಂತ ಕೆಲಸನ ಈಗಾಗಲೇ ಪ್ರಾರಂಭ ಮಾಡಿದೀವಿ. ಆದ್ರಿಂದ ಈಗಾಗಲೇ ಸನ್ಮಾನ್ಯ ತಂದೆಯವರಾದಂಥ BN Bachegowda ಇವತ್ತೇನು ಹೇಳಿದರೆ, ತಮ್ಮೆಲ್ಲರ ಆಶೀರ್ವಾದದೊಂದಿಗೆ ಹೊಸಕೋಟೆ ತಾಲೂಕಿನ ಸೇವೆ ಮಾಡುವಂತ ಸೌಭಾಗ್ಯ ಸಿಕ್ಕಿದೆ. ವೇದಿಕೆ ಮುಖಾಂತರವಾಗಿ ಇಲ್ಲಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ಮನಸ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ನಾನು ಕೋರ್ತಾ ಇದ್ದೀನಿ. ಯಾಕಂದ್ರೆ ತಾವೆಲ್ಲ ಕಷ್ಟಪಟ್ಟು ಶ್ರಮ ಬಿದ್ದು ಜೊತೆ ನಿಂತು ಭುಜಕ್ ಭುಜ ಕೊಟ್ಟು ಬೆನ್ನಿಗೆ ಬೆನ್ ಕೊಟ್ರಿಂದ ಇವತ್ತು ನಾವು ಹೊಸಕೋಟೆ ತಾಲೂಕಿಗೆ ಈ ರೀತಿಯಾದಂತಹ ಸಮಗ್ರವಾದಂತಹ ಅಭಿವೃದ್ಧಿನ ತರಂತ ಒಂದು ಅವಕಾಶ ಆಗ್ತಾ ಇದೆ. ತಮ್ಮೆಲ್ಲರಿಗೂ ಕೂಡ ವೇದಿಕೆ ಮುಖಾಂತರವಾಗಿ ಧನ್ಯವಾದಗಳನ್ನ ಹೇಳ್ತಾ, ವಿಶೇಷವಾಗಿ ಹೇಳ್ಬೇಕಂತಂದ್ರೆ ನಮ್ಮ ಕಾಂಗ್ರೆಸ್ ಸರ್ಕಾರ ಸಾರ್ವಜನಿಕರಿಗೆ, ಬಡವರಿಗೆ, ರೈತರಿಗೆ ಸವಲತ್ತುಗಳನ್ನ ಮನೆಗೆ ತಲುಪಿಸಂತ ಕೆಲಸ ಯಾವ್ದಾದ್ರು ಮಾಡ್ತಾ ಇದ್ರೆ ಕರ್ನಾಟಕದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಅಂತ ನಾವು ಹೆಮ್ಮೆಯಿಂದ ಹೇಳ್ಕೋಬಹುದು. ಇವತ್ತು ಒಂದು ಸಣ್ಣ ಅಂಕಿಅಂಶ ಕೊಡ್ಬೇಕಂತಂದ್ರೆ, ನಾವು ಕೊಟ್ಟಿರ್ತಕ್ಕಂಥ 5 ಭಾಗ್ಯಗಳಿಂದ ಗೃಹಲಕ್ಷ್ಮಿ ಇರ್ಬೋದು, ಗೃಹ ಜ್ಯೋತಿ ಆಗಿರ್ಬೋದು, ಅನ್ನಭಾಗ್ಯ ಆಗಿರ್ಬೋದು, ಶಕ್ತಿ ಯೋಜನೆ ಆಗಿರ್ಬೋದು, ಈ 4 ಯೋಜನೆಗಳ ಅಡಿಯಲ್ಲಿ ನಮ್ಮ ತಾಲೂಕಲ್ಲಿ ಪ್ರತಿ ತಿಂಗಳು 18 ಕೋಟಿ ರೂಪಾಯಿನ ನಮ್ಮ ತಾಲೂಕಲ್ಲಿರ್ತಕ್ಕಂಥ ಸಾರ್ವಜನಿಕರಿಗೆ ಹಂಚಿಕೆ ಮಾಡಂತ, ಪಡಿತರಿಗೆ ವಿತರಣೆ ಮಾಡಂತ ಕೆಲಸ ಮಾಡ್ತಾ ಇದ್ದೀವಿ. 11 ಕೋಟಿ ರೂಪಾಯಿ ನೇರವಾಗಿ ಮನೆಯಲ್ಲಿರ್ತಕ್ಕಂಥ ಯಜಮಾನಿಗಳ ಖಾತೆಗೆ ಇವತ್ತು ಹೋಗ್ತಾ ಇದೆ. 3.5 ಕೋಟಿ ರೂಪಾಯಿಯಷ್ಟು ಇವತ್ತು ಅನ್ನಭಾಗ್ಯದ 5 ಕೆಜಿ ಅಕ್ಕಿ ಇವತ್ತು ನೇರವಾಗಿ ಅವರ ಅಕೌಂಟ್ಗಳಿಗೆ ಪಾವತಿ ಆಗ್ತಾ ಇದೆ. ಶಕ್ತಿ ಇವತ್ತು ನಮಗೆ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ, ಗೃಹ ಜ್ಯೋತಿ ಯೋಜನೆ ಅಡಿಯಲ್ಲಿ ಪ್ರತಿ ತಿಂಗಳು 4 ಕೋಟಿ ರೂಪಾಯಿಯಷ್ಟು ವಿದ್ಯುತ್ತಿನ ರಿಯಾಯಿತಿ ಸಿಗ್ತಾ ಇದೆ ನಮ್ಮ ಸಾರ್ವಜನಿಕರಿಗೆ, ರೈತರಿಗೆ. ಈ ಎಲ್ಲ ಕಾಮಗಾರಿಗಳನ್ನ ನಮ್ಮ ಕಾಂಗ್ರೆಸ್ ಸರ್ಕಾರ ಮಾಡಿಕೊಟ್ಟಿದ್ದು. ಇವತ್ತು ವಿಶೇಷವಾಗಿ ನೋಡ್ಬೇಕಂತಂದ್ರೆ ಈ ಹಿಂದೆ ನಡೀತು 94C ನಡೆಸಿದ್ರು, ಹಕ್ಕುಪತ್ರಗಳು ನಡೆಸಿದ್ರು, ಎಲ್ಲರೂ ಕೂಡ ಯಾರೋ ಅವ್ರ ಮನೆಯಲ್ಲಿ ಇಟ್ಕೊಂಡು ದರ್ಬಾರ್ ನಡೆಸಿದಾಗ ನಡೆಸಿ ಬಡವರು ಅವ್ರ ಮನೆ ಹತ್ರ ಬಂದು ಬೇಡ್ಕೊಂಡ್ರೆ ಅವ್ರಿಗೆ ಹಕ್ಕುಪತ್ರ ಅಥವಾ 94C ಸಿಗ್ತಾ ಇತ್ತು ಅಥವಾ ಈ ಖಾತಾ ಸಿಗ್ತಾ ಇತ್ತು. ಆದ್ರೆ ಇವತ್ತು